Hello everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತು ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ತುಂಬ ಲಾಂಗ್ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ವ್ಲಾಗ್ನ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸಿ ನಾವಿವಾಗ ರೆಡಿ ಆಗಿ ಹೊರಟಿದ್ದೀವಿ. ಹೊರಟ್ವಿ, ಬೇಗನೆ ಹೊರಟ್ಬಿಟ್ಟಿದ್ವಿ. ಹಾಗಾಗಿ ಆನ್ the way ತಿಂಡಿ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಂದೀಶ್ವರ ಹೊರಗಡೆನೇ ಕೊಡಿಸ್ತೀನಿ ಅಂತ ಹೇಳಿದರು. ಆದರೂ ಬೆಳಗ್ಗೆ ಎದ್ದು ನನ್ನ ಕೆಲಸಗಳೇನು ಅಂದರೆ ಸ್ನಾನ ಮಾಡಿ ಪೂಜೆ ಮಾಡಿ, ಅತ್ತೆ ಇರ್ತಾರಲ್ಲ ಅವ್ರಿಗೆ ಅಡುಗೆ ತಿಂಡಿ ಎಲ್ಲ ಮಾಡಿಟ್ಟೇ ಹೊರಡಬೇಕು. ಎಲ್ಲೇ ಹೋಗಬೇಕು ಅಂದರೂ ನನ್ನ ಡ್ಯೂಟಿ ಇದೇ ಆಗಿರುತ್ತೆ. ರಕ್ಷಿನೊಬ್ಬನ್ನ ಸ್ಕೂಲಿಗೆ ಬಿಡಲಿಲ್ಲ. ಅವನು ನಾವು ಎಲ್ಲೋ ಹೊರಗಡೆ ಹೋಗ್ತಾ ಇದ್ವಲ್ಲ ಅಮ್ಮ ನಾನು ಬರ್ತೀನಿ ಅಂತ ಹೇಳ್ದೆ. ಅವನು ಎಲ್ಲಿ ಹೇಳ್ದೆ ಹೋಗಲಿ, ಅವನನ್ನು ಯಾವತ್ತೂ ನಾವೆಲ್ಲೂ ಬಿಟ್ಟು ಹೋಗಲ್ಲ. ಅಂದರೆ ನಮ್ಮ ಸ್ಪೆಷಲ್ ಡೇಸ್ ಯಾವಾಗಿರುತ್ತೋ ಆವಾಗ ಆ ರಕ್ಷಿನ ಜೊತೆಲೇ ಕರ್ಕೊಂಡು ಹೋಗ್ತೀವಿ. ಅಂದವೇ ಹೋಗ್ಬೇಕಾದ್ರೆ ಅಮ್ಮಾರು ಹಿಂದಿನ ದಿನನೇ ಹೇಳಿದರು ಮನೆ ದೇವ್ರಿಗೆ ಪೂಜೆ ಮಾಡಿಸ್ತೀವಿ ಅಂತ. ಪಾಪ ಚಿಕ್ಕಮ್ಮನೂ ಫೋನ್ ಮಾಡಿ ತುಂಬ ಫೋರ್ಸ್ ಮಾಡ್ತಾಯಿದ್ರು, ಹೆಂಗೋ ಕಾರ್ತಿಕ್ ಸೋಮವಾರ ನಿಮ್ಮದು anniversary ಬೇರೆ ಇದೆ, ಬನ್ನಿ ನೀವು ಬನ್ನಿ, ಅಷ್ಟರಲ್ಲಿ ನಾವೆಲ್ಲ ರೆಡಿ ಮಾಡಿಸಿರ್ತೀವಿ, ನೀವು ಪೂಜೆ ಮುಗಿಸ್ಕೊಂಡು ಹೋಗ್ಬಿಡಿ ಅಂತ ಪಾಪ ಹೇಳಿದರು. ಆಯಿತು, ಅವ್ರಿಗೆ ಯಾಕೆ ಬೇಜಾರು ಮಾಡಬೇಕು ಅಂತ ಹೇಳಿ ಆನ್ the way ಅದನ್ನು ಅಟೆಂಡ್ ಮಾಡಿಕೊಂಡು ಅಲ್ಲಿಂದ ಹೊರಡ್ತಾ ಇದ್ದೀವಿ.
ಬಾಯ್.
ಅಮ್ಮನಿಗೂ ಇನ್ನೇನು ಪೂಜೆ ಎಲ್ಲ ಆಗಿದೆಯಲ್ಲ ನಮ್ಮ ಜೊತೆಲೇ ಬಂದ್ಬಿಡಿ ಅಂತ ಹೇಳಿದೆ. ಆಯಿತು ಅಂತ ಹೇಳಿ ಪಾಪ ಅಮ್ಮನೂ ನಮ್ಮ ಜೊತೆ ಬಂದರು. ನಮ್ಮ ಪ್ಲ್ಯಾನಿಂಗ್ ಇದ್ದಿದ್ದು ಈ ಸರಿ ಮೈಸೂರಿಗೆ ಹೋಗಬೇಕು ಅಂತ. ತುಂಬ ಆಸೆ ಇತ್ತು ನನಗೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಎಲ್ಲೇ ಹೋಗ್ಬೇಕಂದ್ರೂ ನಂದೀಶ್ವರ್ ಫಸ್ಟೇ ಕೇಳಿಬಿಡ್ತಾರೆ ಎಲ್ಲಿಗೆ ಹೋಗಬೇಕು ಏನು ಅಂತ. ಆ್ಯಕ್ಚುಲಾಗಿ ನಾವು ಮದುವೆ ಆಗಿದ್ದು ಹೊಸ್ತ್ರಲ್ಲಿ ನಂದೀಶ್ ಅವ್ರಿಗೆ ನಮ್ಮ ಮದುವೆ ಆಗಿದ್ದ ಡೇಟು ಕೂಡ ನೆನಪಿರಲಿಲ್ಲ. ಅದು ಯಾಕೆ ಅಂತ ನಿಜವಾಗ್ಲೂ ನನಗೆ ಇವತ್ತಿಗೂ ರೀಸನ್ ಗೊತ್ತಿಲ್ಲ. ಆದರೆ ಇವಾಗ ನೆನ್ಪಿಟ್ಕೊಂಡಿರ್ತಾರೆ. ಆ್ಯಕ್ಚುಲಾಗಿ ಏನು ಅಂದರೆ ನಾನು ಫಸ್ಟೇ ಹೇಳ್ತಾ ಇರ್ತೀನಿ ನಮ್ಮದು anniversary ನಮ್ಮದು anniversary ಅಂತ. ಇನ್ನೂ ಒಂದು ತಿಂಗಳು 2 ತಿಂಗಳು ಮುಂಚೆನೇ ಫಸ್ಟು ನನ್ನ ಕ್ಯಾಲೆಂಡ್ರನ್ನ ತೆಗ್ದು ಓಪನ್ ಮಾಡಿ ನೋಡ್ತಾ ಇರ್ತೀನಿ. ಅದೇ ರೀಸನಿಂದನೇ ಏನಾದರೂ ನೆನ್ಪಿಟ್ಕೊಂಡಿರ್ತಾರೋ ಏನೋ ನನಗೆ ಗೊತ್ತಿಲ್ಲ, ಆದರೆ ಇವಾಗ ನೆನ್ಪಿಟ್ಕೊಂಡಿರ್ತಾರೆ. ಮದುವೆ ಆದ ಹೊಸ್ತ್ರಲ್ಲಿ ನನಗಿನ್ನೂ ಅದು ನಗು, ನಮ್ಮದು anniversary ಯಾವ್ದು ಗೊತ್ತಾ ಅಂದರೆ ನನಗೆ ಡೇಟ್ ಗೊತ್ತಿಲ್ಲ, ನೀನೇ ನೆನಪಿಸು ಅಂತ ಹೇಳೋರು. ಮೊದಲು ಹೋಲ್ಸ್ಕೊಂಡ್ರೆ ಇವಾಗ ಎಷ್ಟೋ ಪರವಾಗಿಲ್ಲ. ಮೈಸೂರಿಗೆ ಹೋಗಿ ಫಸ್ಟು ನಾವು ಹೋಗಿದ್ದೆ ಚಾಮುಂಡಿ ಬೆಟ್ಟಕ್ಕೆ. ಆದರೆ ಬೆಟ್ಟಕ್ಕೆ ಹೋದ್ಮೇಲೆ ನಿಜವಾಗ್ಲೂ ನನಗೇನು ಅನ್ನಿಸ್ತು ಅಂದರೆ, ನಾನು ಫಸ್ಟು ಆಷಾಢದಲ್ಲಿ ನಂದೀಶ್ವರ್ಗೆ ಹೇಳಿದ್ದೆ, ನಾನೊಂದು ಆಷಾಢ ಶುಕ್ರವಾರ ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು, ಆಷಾಢ ಶುಕ್ರವಾರನೇ ನಾನು ದೇವ್ರನ್ನ ನೋಡಬೇಕು ಅಂತ ಆಷಾಢದಲ್ಲಿ ಅವತ್ತು ಕರ್ಕೊಂಬಂದಿದ್ರು. ನಿಜವಾಗ್ಲೂ ಅವತ್ತು ಯಾವ ಬಾಯಲ್ಲಿ ಹೇಳಿದ್ನೋ ಗೊತ್ತಿಲ್ಲ, ತಾಯಿ ನಮ್ಮವ್ವ ನನಗಿನ್ಯಾವತ್ತೂ ನಿನ್ನ ಸನ್ನಿಧಿಗೆ ಬರಬಾರ್ದು ಅನ್ನೋ ರೀತಿ ಬೇಜಾರು ಮಾಡಿಬಿಟ್ಟಿದ್ಯಾ ಅಂತ. ಅವತ್ತೂ ಹಂಗೆ ಆಯಿತು. ನಮ್ಮ anniversary ದಿನ ಸಿಕ್ಕಾಬಟ್ಟೆ ರಶ್ ಇದ್ದರು. ನಾರ್ಮಲ್ ಕ್ಯೂವಲ್ಲಿ ಇವಾಗ ನೀವು ನಿಂತ್ಕೊಂಡ್ರು 4 ಗಂಟೆಗೆ ದರ್ಶನ ಆಗುತ್ತೆ ಅಂತ ಹೇಳಿದ್ರು. ಆ್ಯಕ್ಚುಲಾಗಿ ನಾವು ಹೋದಾಗ 11:30 12 ಗಂಟೆ ಏನೋ ಆಗಿತ್ತು.
ಮತ್ತು 100 ರುಪೀಸ್ ಇತ್ತಲ್ಲ, ಅದಕ್ಕೂ ಹೋಗೋಣ ಅಂತ ಅಂದರೆ ಅದಕ್ಕೂ ಏನಿಲ್ಲ ಅಂದರೂ 1.5-2 ಅವರ್ ಆಗುತ್ತೆ ಅಂದರು. ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ನಮಗೆ ಮೈಂಡಲ್ಲಿದ್ದಿದ್ದು ಈ ದೇವಸ್ಥಾನ ನೋಡಬೇಕು ಅಂತಲೇ. ನಂದೀಶ್ ಅವ್ರಿಗೆ ನಾನು ಫಸ್ಟ್ ಹೇಳಿದ್ದೆ, ನೀನು anniversary ಎಲ್ಲಿ ಕರ್ಕೊಂಡೋಗ್ಬೇಕು ಹೇಳು ಅಂತ ಕೇಳಿದ ತಕ್ಷಣವೇ ನಾನು ಹೇಳಿದ್ದಿದ್ದೆ ದೇವಸ್ಥಾನ. ಹಾಗಾಗಿ ಫಸ್ಟು ಇಲ್ಲೇ ನಾವು ಫಸ್ಟ್ ಮೈಂಡಲ್ಲಿ ಏನು ಸೆಟ್ ಮಾಡ್ಕೊಂಡಿರ್ತೀವೋ ಅದನ್ನೇ ನೋಡೋಣ ಅಂತ ಹೇಳಿ ಇಲ್ಲಿಗೆ ಬಂದ್ವಿ. ನಂದೀಶ್ ಅವರಂತೂ ನಿಜವಾಗ್ಲೂ ಫುಲ್ಲು ಖುಷಿಯಾಗೋದ್ರು. ನನಗೆ ಇಲ್ಲಿಂದ ಹೋಗೋಕ್ಕೆ ಮನಸ್ಸೇ ಬರ್ತಾಯಿಲ್ಲ ಕಣೆ ಅಂತ ಹೇಳ್ತಾಯಿದ್ರು. ನಾನು ಅದಕ್ಕೆ ಕೇಳ್ತಾಯಿದ್ದೆ ಅವ್ರನ್ನ, ರೀ ನಿಜವಾಗ್ಲೂ ಹೇಳಿ ನಿಮಗೇನೂ ಬೇಜಾರಾಗಲಿಲ್ವಾ ನಾನು ಇಲ್ಲಿ ಕರ್ಕೊಂಬಂದಿದ್ದು ಅಂತ, ನನಗೆ ಈ ಥರ ಪ್ಲೇಸೇ ಇಷ್ಟ ಆಗೋದು, ನನಗೆ ತುಂಬ ಖುಷಿ ಆಯಿತು ಅಂತ ಹೇಳಿದ್ರು. ನಾವು ಕೆಲವೊಂದು ಸರಿ ಇಲ್ಲಿ ಕರ್ಕೊಂಡೋಗಿ ಅಂತ ಕೇಳಿದಾಗಲ ನನ್ನ ಮೈಂಡಲ್ಲಿ ಏನಿರುತ್ತೆ ಅಂದರೆ, ನಾನು ಕರ್ಕೊಂಡೋಗೋ ಪ್ಲೇಸ್ ಅವ್ರಿಗೆ ಇಷ್ಟ ಆಗುತ್ತೋ ಇಷ್ಟ ಆಗಲ್ವೇನೋ, ಬೇಜಾರು ಮಾಡ್ಕೋತಾರೇನೋ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ಆ ಥರ ಬೈಕೆಲ್ಲ ಇಲ್ಲೊಂದು ಫುಲ್ ಸ್ಟಾಪ್ ಸಿಕ್ತು ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಖುಷಿ ಆಗೋದ್ರು ನಂದೀಶ್ ಅವರಂತೂ. ಅಲ್ಲಿ ಒಳಗಡೆ ಫೋನೆಲ್ಲ ಏನೂ ಅಲೋ ಇಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪ್ಲೇಸ್ ಅಂತಲೂ. ಅದನ್ನು ನೋಡಿಕೊಂಡು ಅಂದವೇ ಹೋಗ್ಬೇಕಾದ್ರೆ ಗುಲ್ಕನ್ನು ಬಟರು ಬ್ರೆಡ್ ಸಿಕ್ತು. ಅದನ್ನು ನಂದೀಶ್ ಅವ್ರು ಮಿಸ್ ಮಾಡ್ಕೊಳ್ಳೋದಿಲ್ಲ, ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ. ಅದನ್ನು ತಿನ್ಕೊಂಡು ಅಂದವೇ ಬರಬೇಕಾದ್ರೆ ಒಂದು ಕಡೆ ಊಟ ಮಾಡ್ಕೊಂಡು ಬಂದ್ವಿ. ಆಲ್ರೆಡಿ ಊಟದ ಟೈಮಿಂಗ್ಸ್ ಎಲ್ಲ ಆಗ್ಬಿಟ್ಟಿತ್ತು. ಒಂದು ಒಳ್ಳೆ ಊಟ ಅಂತೂ ಸಿಗಲಿಲ್ಲ, ಸ್ವಲ್ಪ ಬೇಜಾರಾಯಿತು. ಹೋದ ಸರಿ anniversary ಇದೇ ರೀತಿಯಾಗಿತ್ತು, ಈ ಸರಿನೂ ಅದೇ ಥರ ಆಯಿತು. ಕಡೆ ಕಾರ್ತಿಕ, ಸಾರಿ ಕಡೆ ಕಾರ್ತಿಕ ಅಲ್ಲ, ಕಾರ್ತಿಕ ಸೋಮವಾರ ನಮ್ಮ ಅಣ್ಣರ ದೇವಸ್ಥಾನದಲ್ಲೂ ದೀಪ ಹಚ್ತಾ ಇದ್ದೀವಿ ಬನ್ನಿ ಅಂತ ಹೇಳಿದ್ರು. ಓಕೆ ಆಯಿತು, ಅಲ್ಲೂ ಹೋಗೋಣ, ಇವತ್ತು ಬರೀ ದೇವಸ್ಥಾನಗಳ ಓಡಾಟನೇ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು ನಂದೀಶ್ ಅವರು ಅದನ್ನೇ ಹೇಳ್ಕೊಂಡು ಕರ್ಕೊಂಬಂದರು. ಹೋಗಲಿ, ಒಂಥರ ಖುಷಿ, ಎಲ್ಲರನ್ನೂ ನೋಡ್ತೀವಿ ಅನ್ನೋದೊಂದು ಖುಷಿ ಇತ್ತು ನನಗೆ. ಹಾಗಾಗಿ ನಮ್ಮ ಅಣ್ಣರ ದೇವಸ್ಥಾನಕ್ಕೆ ಬಂದ್ವಿ. ಬಂದು ಕೈಕಾಲು ಮುಖ ತೊಳ್ಕೊಂಡು ಇನ್ನೇನು ಅವರು ಪೂಜೆ ಶುರು ಮಾಡಿರಲಿಲ್ಲ, ಇನ್ನೇನು ಪೂಜೆ ಶುರು ಮಾಡಬೇಕಿತ್ತು. ಅಲಂಕಾರ ಎಲ್ಲ ಮಾಡ್ತಾಯಿದ್ರು ಅಂತ ಅನಿಸುತ್ತೆ. ನಾವು ಹೋದಾಗ ಕರೆಕ್ಟ್ ಅಲಂಕಾರ ಎಲ್ಲ ಮಾಡ್ತಾಯಿದ್ರು. ಅಣ್ಣಾರು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಆಮೇಲೆ ಪೂಜೆ ಮಾಡ್ತಾರೆ ಅಂತ ಹೇಳಿ ಎಲ್ಲರಿಗೂ ವಿಭೂತಿನ ಇಡ್ತಾಯಿದ್ರು. ದೇವ್ರಿಗಂತೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಲೈಟಲ್ಲಿ ಅಂದರೆ ಲೈಟ್ ಬೆಳಕಲ್ಲಿ ದೇವ್ರನ್ನ ನೋಡೋದಕ್ಕಿಂತ ದೀಪದ ಬೆಳಕಲ್ಲಿ ದೇವ್ರುಗಳನ್ನ ನೋಡಿದ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಅದೆಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ ಹತ್ರದಿಂದ ದೇವ್ರು ನೋಡೋದಕ್ಕಂತೂ. ಆ ನಂದೀಶ್ ಅವ್ರಿಗೂ ಸ್ವಲ್ಪ ಖುಷಿ ಆಯಿತು. ಏನಂದರೆ ಅವ್ರಿಗೆಲ್ಲ ತುಂಬ ಸೆಲೆಬ್ರೇಷನ್ ಎಲ್ಲ ಇಷ್ಟ ಆಗೋದಿಲ್ಲ, ಕೇಕ್ ಕಟ್ ಮಾಡೋದು ಈ ಥರದ್ದೆಲ್ಲ ಇಷ್ಟ ಇಲ್ಲ. ನನಗೂ ಯಾಕೋ ಈ ಸರಿ ಕೇಕೆಲ್ಲ ಕಟ್ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಓಕೆ ಇರಲಿ, ಈ ರೀತಿಯೇ ಇರಲಿ ನಮ್ಮ anniversary ಅಂದ್ಕೊಂಡು ಬಂದ್ವಿ. ನಮ್ಮದು 12 ವರ್ಷ ಕಂಪ್ಲೀಟಾಗಿ 13 ವರ್ಷಕ್ಕೆ ನಾವಿವಾಗ ಕಾಲಿಟ್ಟಿರುವಂಥದ್ದು. ಇಷ್ಟು ವರ್ಷ ನಮ್ಮ anniversary ನಾನು ಒಂದೇ ಸರಿ ನಂದೀಶ್ ಅವ್ರಿಗೆ ಕೇಕ್ ಕಟ್ ಮಾಡಿಸಿರೋದು. ಅವ್ರಿಗೆ ಕೇಕ್ ಕಟ್ಟಿಂಗ್ ಎಲ್ಲ ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ಯಾವತ್ತೂ ಅವ್ರಿಗೆ ಕೇಕ್ ಕಟ್ ಮಾಡಿಸಿರ್ಲಿಲ್ಲ. 10 ವರ್ಷ ತುಂಬಿತ್ತಲ್ಲ ನಮ್ಮದು anniversary ಆದಾಗ, ಆವಾಗಷ್ಟೇ ಕೇಕ್ ಕಟ್ ಮಾಡಿದ್ದು. ಗಿಫ್ಟ್ಸ್ ಎಲ್ಲ ಕೊಟ್ಟರೆ ತೊಗೋತಾರೆ, ಆ ಥರ ಎಲ್ಲ ಇಷ್ಟ ಆಗುತ್ತೆ ಅಷ್ಟೇ. ಸುಮ್ಮನೆ ಅನ್ನೆಸೆಸರಿ ಕೇಕ್ ಕಟ್ ಮಾಡೋದು ಆ ಥರದ್ದೆಲ್ಲ ಇಷ್ಟ ಇಲ್ಲ ನನಗೆ, ತುಂಬ ಇಷ್ಟ. ಮತ್ತು ಸರ್ಪ್ರೈಸ್ ಎಲ್ಲ ನಂದೀಶ್ ಅವ್ರಿಗೆ ಇಷ್ಟ ಆಗೋದಿಲ್ಲ. ಅವ್ರಿಗೇನು ಅವಶ್ಯಕತೆ ಇರುತ್ತೋ ಅದನ್ನು ಕೇಳಿ ಕೊಡಿಸ್ಬೇಕು.
ದುಡ್ಡನ್ನು ಅನ್ನೆಸೆಸರಿ ವೇಸ್ಟ್ ಮಾಡಬಾರ್ದು ಅಂತ ಹೇಳ್ತಾರೆ. ಅವ್ರ ಕೆಲವೊಂದು ಟಾಪಿಕ್ಕು ನನಗೆ ತುಂಬ ಇಷ್ಟ ಆಗುತ್ತೆ. ನನ್ನ ಕಡೆಯಿಂದ ಈ ಸತಿ ನಂದೀಶ್ ಅವ್ರ ಆ್ಯನಿವರ್ಸರಿಗೆ ಏನು ಗಿಫ್ಟ್ ಅಂದರೆ ಅವ್ರು ಹಾಕ್ಕೊಂಡಿರೋ ಡ್ರೆಸ್ಸು. ನನಗೇನು ಬೇಡ ಇವಾಗ, ನಿನ್ನ ಡ್ರೆಸ್ ಕೊಡಿಸು ಸಾಕು, ನಾನು ಅದನ್ನೇ ಹಾಕೋತೀನಿ ಆ್ಯನಿವರ್ಸರಿ ದಿನ ಅಂತ ಹೇಳಿದರು. ಅವ್ರಿಗೆ ತುಂಬ ಫೇವರ್ ಆಗಿಬಿಟ್ಟಿತ್ತು ಆ ಡ್ರೆಸ್ಸು, ಹಾಗಾಗಿ ಅವ್ರಿಗೆ ಅದನ್ನೇ ಕೊಡಿಸ್ದೆ. ನನ್ನ ಕಡೆಯಿಂದ ಅವ್ರಿಗೆ ಅದೇ ಪ್ರೆಸೆಂಟೇಷನ್ನು. ತುಂಬ ಜಾಸ್ತಿ ನಾನು ನಮ್ಮ ಆ್ಯನಿವರ್ಸರಿ ದಿನ ವ್ಲಾಗ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಯಾಕಂದರೆ ನನಗೆ ಯಾಕೋ ಜಾಸ್ತಿ ಇವತ್ತು ನಮಗೆ ನಾವು ಟೈಮ್ ಕೊಟ್ಕೋಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ನಾವು ತುಂಬ ಎಂಜಾಯ್ ಮಾಡಿಕೊಂಡು ಅವತ್ತಿನ ಡೇನ ಬಂದ್ವಿ. ಇವತ್ತಿನ ವ್ಲಾಗ್ ಇದಾಗಿತ್ತು, ಒಂದು ಪುಟಾಣಿ ವ್ಲಾಗ್ ಅಂತಲೇ ಹೇಳ್ಬೋದು. ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you.